ನಿನ್ನೆ ಓಲ್ಡ್ ಹುಬ್ಳಿ ಈದ್ಗಾ ಮೈದಾನಲ್ಲಿ ಆಲ್ ಕರ್ನಾಟಕ ಸುನ್ನಿ ಮಶಾಯಿಖ್ ಕೌನ್ಸಿಲ್ ವತಿಯಿಂದ ಸೂಫಿ ಸಂತ್ ಕಾನ್ಫರೆನ್ಸ್ ಹಾಗೂ ಸನ್ಮಾನ ಸಮಾರಂಭ ಇಟ್ಕೊಂಡಿದ್ದೀವಿ. ಆ ಕಾರ್ಯಕ್ರಮ, ಈ ಕಾನ್ಫರೆನ್ಸ್ ದೊಡ್ಡ ಪ್ರಮಾಣನಾಗ ಇಟ್ಕೊಂಡಿದ್ದೀವಿ ಇಂಥ ಮಳೆ ಸೀಸನ್ಯಾಗ. ಆದರೆ ಭಾಳ ಯಶಸ್ವಿ ಆಗಿ ಸಕ್ಸಸ್ ಪ್ರೋಗ್ರಾಮ್ ಆಗಿದೆ. ನಾ ಎಲ್ಲರೂ ಬಂದಿದ್ದು ಧರ್ಮಗುರು, ಮಠಾಧೀಶರು, ಪಾಲಿಟಿಷಿಯನ್ ಆಗಲಿ, ಜನರಾಗಲಿ, ಹಿಂದೂ ಆಗಲಿ, ಮುಸಲ್ಮಾನ್, ಸಿಖ್, ಇಸಾಯಿ ಆಗಲಿ, ದಲಿತ ಆಗಲಿ, ಎಲ್ಲರೂ ಬಂದಿದ್ದು ಅವರಿಗೆ ಧನ್ಯವಾದ ಹೇಳ್ತೀನಿ. ಇಂಥ ಮಳೆ ಪಿರಿಯಡ್ನ್ಯಾಗ, ಇಂಥ ರೇನಿ ಸೀಸನ್ಯಾಗ ಬಂದು ನಮ್ಮ ಈ ಕಾರ್ಯಕ್ರಮಕ್ಕೆ ಸಕ್ಸಸ್ ಮಾಡೋನ್ಯಾಗ ಅವರು ಇದ್ರಾಗ ಭಾಗವಹಿಸ್ಕೊಂಡಿದ್ದರು. ನಾನು ಎಲ್ಲರಿಗೆ ಅಲ್ಲಾ ಮತ್ತು ನಮ್ಮ ಮೊಹಮ್ಮದ್ ಪೈಗಂಬರ್ ಅವ್ರ ವಸೀಲೆಯಿಂದ ದುವಾ ಮಾಡ್ತೀನಿ, ಎಲ್ಲರಿಗೆ ಒಳ್ಳೆ ಆಗಲಿ ಅಂತ ಹೇಳ್ತೀನಿ. ಸಾಕು.
ಸರ್, ಈ ಥರ ಕಾರ್ಯಕ್ರಮ ಮತ್ತು ಕರ್ನಾಟಕದ ಬೇರೆ ಕಡೆ ಮಾಡೋಕೆ ಪ್ಲ್ಯಾನ್ ಏನಾಗಿದ್ದೀರಾ ಹೇಗೆ?
ಇಲ್ಲ, ಬೇರೆ ಬೇರೆ ಪ್ರೋಗ್ರಾಮ್ಸ್ ಇರ್ತೈತಿ. ನಾ ಯಾವಾಗೂ ಸರ್ವಧರ್ಮ ಸಮ್ಮೇಳನ ಇರಲಿ, ಪೀಸ್ ಮೀಟಿಂಗ್ಸ್ ಇರಲಿ, ಆಮೇಲೆ ಬೇರೆ ಫಂಕ್ಷನ್ಸ್ ಇರಲಿ, ಅದು ಮಾಡ್ಕೊತ ಬರ್ತೀವಿ. ಆದರೆ ಇಂಥ ದೊಡ್ಡ ಪ್ರಮಾಣನಾಗ ಇದು ಮೊದಲನೇ ಸಲ ಇದು ಸೂಫಿ ಸಂತ್ ಕಾನ್ಫರೆನ್ಸ್ ಹೆಸರು.
ಇಡೀ ಕರ್ನಾಟಕ ಒಂದು ಒಳ್ಳೆಯ ಸಂದೇಶ ಹೋಯಿತು.
ಎಲ್ಲ ಚಲೋ.
ಇವತ್ತು ಹುಬ್ಬಳ್ಳಿಯಿಂದ ಶಾಂತಿ ಮತ್ತು ಸೌಹಾರ್ದತೆಗಾಗಿ ಇಂಥ ಸಮ್ಮೇಳನ ತುಂಬ ಅವಶ್ಯಕತೆ ಇದೆ.
ಹೌದು,
ಬೇರೆ ಬೇರೆ ಜಿಲ್ಲೆಗಳಲ್ಲೂ ಮಾಡುವ ಏನು ಪ್ಲ್ಯಾನ್ ಆದರೂ ಇಟ್ಕೊಂಡಿದ್ರೆ?
ಇಲ್ಲ, ಪ್ಲಾನ್ ಇದೆ. ಅದು ಕ ದೊಡ್ಡ ಪ್ರಮಾಣ ಖರ್ಚು ಬರ್ತೈತಿ. ಎಲ್ಲ ನೋಡಿ, ಎಲ್ಲ ವಾತಾವರಣ ನೋಡಿ, ಯಾವ ಸಿಚುವೇಶನ್ನಾಗ ಮಾಡಬೇಕು ಎಲ್ಲ ನೋಡಿ ಮಾಡಬೇಕಂತ ನನಗೆ ವಿಚಾರ ಇದೆ. ಆದರೆ ಲಘು ಲಘು ಮಾಡೋಕಂದ್ರೆ ನಮ್ಮ ಕಡೆ ಏನು ಫಂಡ್ಸು ಗ್ರ್ಯಾಂಟ್ಸು ಏನಿಲ್ಲ. ನಾವು ಎಲ್ಲ ಕೂಡಿ ಜಮಾ ಮಾಡಿ ಮಾಡೋದು ಕಾರ್ಯಕ್ರಮ ಮಾಡಬೇಕಂತ ಭಾಳ ವಿಚಾರ ಇದೆ. ಎಲ್ಲ ಡಿಸ್ಟ್ರಿಕ್ಸ್ನಾಗ ಆಗಬೇಕಂತ ನಮ್ಮದು ವಿಚಾರ ಇದೆ. ತುಂಬ thanks ಎಲ್ಲರದು ಕವರೇಜ್ ಮಾಡಿದಿ.
ಸರ್, ಈಗ ಫತೇಶಾವಲಿ ದರ್ಗಾದ್ದು,
ಹಾಂ ಹಾಂ
ಓ ಲಕ್ಷ್ಮೇಶ್ವರ ದರ್ಗಾ, ಹುಲಗೂರು ಖಾಜಾ ಈ ದರ್ಗಾದ್ದು, ಇದ್ರ ಓನರ್ಗಳು ಯಾರು?
ಹಾಂ
ಏನು ಮುಜಾವರ್ಗಳ ಅಥವಾ ಏನು?
ನೋಡಿರಿ, ಎಲ್ಲ ದರ್ಗಾದ ಅವರು ಮಕ್ಕಳಿಲ್ಲ ಅಂದ್ರೆ ಅಲ್ಲೇ ಮುಜಾರು ಕಡೆ ಕೆಲಸ ಮಾಡ್ತಾರೆ. ಯಾರು ಮಕ್ಕಳು ಇದ್ದಾರೆ, ಯಾರು ಕ್ಲೇಮ್ ಮಾಡಾಕತ್ತಾರೆ, ನಾನು ಅವರು ಮಕ್ಕಳು, ನಾವು ನಮ್ಮ ಕಡೆ ವಂಶಾವಳಿ ಇದೆ ಅಂತ ಹೇಳ್ತಾರೆ. ಜಿನಾಲಜಿ ಅವ್ರಿಗೆ ನೀವು ಪ್ರಶ್ನೆ ಮಾಡಬೇಕು. ಅವ್ರು ಏನು ಜಿನಾಲಜಿ ತೋರ್ಸಂಗಿಲ್ಲ, ಬರೀ ಮಾತಾಡ್ತಾರೆ. ನೀವು ಯಾರು ಕೇಳೋರು ಅಂತ ನಮಗೆ ಉತ್ತರ ಹೇಳ್ತಾರೆ ಅವರು. ನಾವು ಕೇಳಕ್ಕೆ ಹೋಗಿದ್ದಂದ್ರೆ ನಮಗೆ ಹೇಳ್ತಾರೆ, ಏ ತೂ ಕೋನ್ ಅಂತ. ಏ ನಾ ಕೋನ್ ಅಂದ್ರೆ ನೀವು ಹೋಗಿ ಕವರೇಜ್ ಮಾಡಿ, ಎಲ್ಲ ಎಷ್ಟು ಅವರು ಇದರಾಗ ದಮ್ಮಿದೆ ಅಂತ ಗೊತ್ತಾಗ್ತೈತಿ. ನೀವು ಪ್ರೆಸ್ ರಿಪೋರ್ಟ್ರ್ ಹೋಗಂಗಿಲ್ಲ, ಬರೇ ನೀವು ಹಿಂಗೆ ಮಾಡ್ತೀರಿ. ನಮ್ಮ ದರ್ಗಾಗೆ ಹೋಗಿ ಸ್ವಲ್ಪ ಕವರೇಜ್ ಮಾಡಿರಿ.
ಅಲ್ಲ, ಇತಿಹಾಸ ಅದ್ರ ಬಗ್ಗೆ ಗೊತ್ತಿದೆ, ಸಂಪೂರ್ಣ ಮಾಹಿತಿ ಕೊಟ್ಟರೆ ಹೋಗ್ತೀವಿ ನಾವು. ನಾವು ಹೋಗಲ್ಲ, ನಮ್ಗೆ ಮಾಹಿತಿ ಇಲ್ಲ, ನಾವು ಹೋಗೋಕ್ಕಾಗಲ್ಲ.
ಇಲ್ಲ ಇಲ್ಲ ಮ ಇಲ್ಲ ನಾ ನಿಮ್ಮ ನಮ್ಮ ಧಾ ಇಲ್ಲ, ಏನೇ ಇರಲಿ, ನಮ್ಮ ದರ್ಗಾದ ಏನಿದೆ, ಅವರು ಮಕ್ಕಳಿಲ್ಲ ಅಂದರೆ ಅಲ್ಲಿ ಬರಬೇಕು.
ನಿಮ್ಗೆ ಗೊತ್ತಿದ್ದು ಮಾಹಿತಿ ಹೇಳ್ರಲ್ಲ, ಏನಿದೆ ಯಾಕೆ?
ಅವರು ಮುಜಾವರಾಗಿ ಸೇವೆ ಮಾಡೋರು ಓನರ್ಸ್ ಆಗಿಬಿಟ್ಟಾರೆ ಈಗ.
ನಿಮಗೆ ಬೇಕಾದ ಡಾಕ್ಯುಮೆಂಟ್ ಬೇಕಂದ್ರೆ ಕೊಡ್ತೀವಿ.
ಅಂದರೆ ಇಲ್ಲಿ ಮಕ್ಕಳು ಇಲ್ಲದೆ ಇವರು ಬಂದವರು ಓನರ್ ಅಂತ ಹೇಳ್ಕೊಳಕತ್ತಾರ ಅಂತೀರಿ?
ಹೌದು ಹೌದು, ಡೆಫಿನೆಟ್.
ದಾಖಲಾತಿಗಳು ಅದಾವ್ರಿ ನಿಮ್ಮ ಕಡೆ?
ಹಾಂ, ಡೆಫಿನೆಟ್ ಇದೆ ಇದೆ ಅಂದ್ರೆ ಮಾತಾಡಕತ್ತೀವಿ ನಿಮ್ಮ ಮುಂದೆ.
ಯಾವ್ಯಾವ ದರ್ ಯಾವ್ಯಾವ ದರ್ಗಾ ಅದಾವೆ, ಯಾವ್ಯಾವ?
ಓಕೆ ಸರ್.
ಎಲ್ಲ ನಮ್ಮ ಬಂಕಾಪುರ ಅಲಾವುದ್ದೀನ್ ಶಾ ಖಾದ್ರಿ ಆಗಲಿ, ಹಜರತ್ ಶಾ ಖಾದ್ರಿ ಹುಲಗೂರು ಆಗಲಿ, ಫತೇಹ್ ಶಾ ಬಾಬಾ ದರ್ಗಾ ಆಗಲಿ, ನಮ್ಮೊಂದು ದರ್ಗಾ ಇದೆ ಸೈಯದ್ ಬದ್ರುದ್ದೀನ್ ಖಾದ್ರಿ ಉಚ್ಚಾಂಪೀರ್, ಅದನ್ನು ವಕ್ಫ್ನ್ಯಾಗ ಗ್ಯಾಜೆಟ್ ಮಾಡೀವಿ. ಆ ದರ್ಗಾದ ಅವರು ಮ ಅವಿವಾಹಿತರು. ನಮ್ಮ ಕಸಿನ್ ಬ್ರದರ್ ಕ್ಲೇಮ್ ಮಾಡಾಕತ್ತಾರ ನಾವು ಅವ್ರ ಮಕ್ಕಳಂತ. ಯಾರಿಗೆ ಹುಟ್ಟ್ಯಾರ ಅವರು ಹೆಸರು ಹೇಳಾಕ್ತಾರಿಲ್ಲ. ಈಗ ಅಂಥ ಪರಿಸ್ಥಿತಿ ಬಂದುಬಿಟ್ಟಿದ್ದು ಆಸ್ತಿ ಸಲುವಾಗಿ. ಯಾರು ಮಕ್ಕಳು ಇದ್ದಾರೋ ಅವರು
ಅಲ್ಲ, ಇಂಥವಕ್ಕೆಲ್ಲ ಕಡಿವಾಣ ಹಾಕಿಸ್ತೀರ ಹಾಗಾದ್ರೆ?
ಡೆಫಿನೆಟ್. ನಾನು ಏನು ಕೋರ್ಟ್ನ್ಯಾಗ ಅಫಿಡೇಟ್ ಹಾಕ್ಬಿಟ್ಟಿವಿ ನಮ್ಮ uncle opposite.
Okay sir, thank you.
ನಾವು ಅವ್ರ ಮಕ್ಕಳಿಲ್ಲಪ್ಪ, ಯಾರು ಬೇರೆಯವರು ಅವ್ರು ಅಣ್ಣಾಡದ ಮಕ್ಕಳು ಅಂತ ಹೇಳಿಬಿಟ್ಟಿವಿ. ಅವರು ನಮ್ಮ ಚಾಂದ್ಪೀರ ಮಕ್ಕಳು ಅಂತ ಹೇಳ್ತಾರೆ. ಅವರು ಶಾದಿನೂ ಮಾಡಿಲ್ಲ, ಲಗ್ನನೂ ಮಾಡ್ಕೊಂಡಿಲ್ಲ. ಇಂಥ ಮಂದಿ ಇದ್ದಾರೆ ನಮ್ಮ ಮಂದ್ಯಾಗ ಈಗ.
Okay sir, thank you thank you
ಆಸ್ತಿ ಸಲುವಾಗಿ ಏನಾದ್ರು ಬೇಕಾದ್ರೆ ಮಾಡಕ್ಕೆ ಹೋಗ್ತಾರೆ. ಹ್ಞೂ, ನೀವು ಹೇಳ ಕೇಳಾಕತ್ತೀರಿ, ಅವ್ರಿಗೆ ಸ್ವಲ್ಪ ಕೇಳ್ರಿ, ಗೊತ್ತಾಗ್ತದೆ ಎಷ್ಟಿದೆ ಅಂತ.
thank you thank you okay sir.